ಪ್ರಯಾಗರಾಜದ ಕುಂಭಮೇಳದ ಪುಣ್ಯ ಪ್ರಾಂಗಣದಲ್ಲಿ ನಾವಿದ್ದೇವೆ. ಗಂಗಾ ನದಿಯ ಜಂಗಮವಾಡಿ ಮಠದ ಸಂಕೀರ್ಣದ ಮೇಲಿಂದ ಈ ಒಂದು ಕುಂಭಮೇಳದ ವಿಹಂಗಮ ನೋಟವನ್ನ ಸೆರೆ ಹಿಡಿಯಲಾಗ್ತಾ ಇದೆ. ಭಾರತ ದೇಶದ ಭಾರತ ದೇಶದ ಅನೇಕ ಸಾಧು ಮಹಾತ್ಮರು ತಮ್ಮ ಕ್ಷೇತ್ರವನ್ನ ರೂಪಿಸಿಕೊಂಡು ಹತ್ತು ಹಲವಾರು ಕಡೆ ಬೆಳಿಗ್ಗೆ ಸಾಯಂಕಾಲ ಸತ್ಸಂಗ ಜರುಗುತ್ತಾ ಇದೆ. ಇದು ಭಾರತೀಯ ಭಾರತೀಯತೆಯನ್ನು ಎತ್ತಿ ಹಿಡಿಯತಕ್ಕಂಥ ಭಾರತೀಯ ಸಂಸ್ಕೃತಿಯನ್ನ ಜಗ ಈ ಪೂರ್ವಾಗ್ರಹ ಪೀಡಿತ ಮನೋಭಾವನೆ ಬದಲಾಗುತ್ತದೆ, ಭಾವನೆ ಬದಲಾಗುತ್ತದೆ. ಪ್ರಯಾಗ ಪ್ರಯಾ ಪ್ರಯಾಗರಾಜದಲ್ಲಿ ನಡೆಯ ಕುಂಭಮೇಳದ ಮೇಲೆ ನಿಮಗೆ ಒಂದು ಹೆಮ್ಮೆ ಮೂಡುತ್ತದೆ. ಅವಶ್ಯವಾಗಿ ಇಲ್ಲಿ ಆಗ ಕುಂಭಮೇಳದಲ್ಲಿ ಭಾಗವಹಿಸಿ ಪುಣ್ಯ ಸ್ನಾನವನ್ನು ಮಾಡಿ ಪುನೀತರಾಗಿರಿ. ಧನ್ಯವಾದಗಳು.